ಹಾಯ್ ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇಲ್ಲಿ ಈ ಪ್ಯಾನಲಲ್ಲಿ ಕೂರೋಕ್ಕೆ I am feeling extremely grateful. Wonderful technicians, ನಮ್ಮ ಡೈರೆಕ್ಟರ್ ಸಂಚಿತ್ ಅವರೇ, K R G studio, Mayur sir. Mayur sir ಜೊತೆ actually second film. <laughs> I am feeling extremely happy to be working with you again. And Vivek sir, thank you so much ನನ್ನ for trusting me with the role. It's one of the wonderful experience ಅಂತ ಹೇಳ್ಬೋದು. I hope I live up to it, and thank you K R G Studios. Sudeep sir, Priya ma'am, ಸ್ವಲ್ಪ ನರ್ವಸ್ ಆಗಿದ್ದೀನಿ, ಸೊ ನನಗೆ ಜಾಸ್ತಿ. ಸಂಚಿತ್ ಅವರೇ, ನಿಮ್ಮ ಜೊತೆನೂ ಕೆಲಸ ಮಾಡೋಕ್ಕೆ ತುಂಬ ಖುಷಿ ಇದೆ. ಆ್ಯಂಡ್ I hope ಯಾ ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ. ಕ I think ನಮ್ಮ ಟೀಮಿಂದ ಒಂದು ಒಳ್ಳೆ ಮೂವಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಂಡ್ ಯಾ, ನಿಮ್ಮ ಎಲ್ಲರೂ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. Thank you so much.
ಅದೇ ಏ, ಇತ್ತೀಚೆಗೆ ಬ್ಯಾಕ್ ಟು ಬ್ಯಾಕ್ ಕನ್ನಡ ಸಿನಿಮಾಗಳಲ್ಲಿ ಬ್ಯುಸಿ ಆಗ್ತಾ ಇದ್ದೀರಾ. ಸೊ ನೀವು ಬಾಂಡ್ರವಿ cinema ಟೈಮಲ್ಲಿ ಮಾತಾಡಿದ್ದು ನೆನಪು ನನಗೆ, your family staying in Mumbai ಅಂತೇನೋ. So ಅದಕ್ಕೋಸ್ಕರ ಈಗ ಮತ್ತೆ ಕರ್ನಾಟಕಕ್ಕೆ ಅಥವಾ ಬೆಂಗಳೂರಿಗೆ ಶಿಫ್ಟ್ ಆದ್ರೆ ಹೇಗೆ ಅಂತ?
ಆಯಿತು, I think ಇವಾಗ ಫೆಬ್ಬಲ್ಲಿ ಒಂದು ವರ್ಷ ಆಗುತ್ತೆ ಶಿಫ್ಟ್ ಆಗಿ. ಸೊ ಹೋಪ್ಫುಲಿ ಇಲ್ಲೇ ಇರ್ತೀನಿ ಅಂತ. ಕೆಲಸ ಸಿಗ್ತಾ ಇದ್ರೆ ಆಬ್ವಿಯಸ್ಲಿ ಇಲ್ಲೇ ಇರ್ತೀನಿ. ಆ, ಒಳ್ಳೆ ಕ್ಯಾರೆಕ್ಟರ್ಸ್ ಸಿಗಬೇಕು ಅಂತ ಯಾವಾಗಲೂ ಆಸೆ ಇರುತ್ತೆ. ಸೊ ಥ್ಯಾಂಕ್ಫುಲಿ ಆ ಥರನೇ ಕ್ಯಾರೆಕ್ಟರ್ ಸಿಗ್ತಿದೆ. This is one of it, and ತುಂಬ ಖುಷಿ ಇದೆ. ಈ ಥರನೇ ಒಳ್ಳೊಳ್ಳೆ ಸಿನಿಮಾಲಿ ಕೆಲಸ ಮಾಡೋಕ್ಕೆ ಸಿಕ್ಕಿದ್ರೆ why not ಇಲ್ಲಿ? And it's Bangalore has been very good to me.